ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನದು ರಾಜಕೀಯ ಮೀರಿದ ಸಂಬಂಧವಿದೆ. ಇಂತಹ ಜನರನ್ನು ನಾನು ಎಲ್ಲಿಯೂ ನೋಡಿಲ್ಲ. ಅಧಿಕಾರ ಬೆನ್ನತ್ತಿ ಹೋಗಿಲ್ಲ. ಸಿಕ್ಕ ಎಲ್ಲ ಅಧಿಕಾರವನ್ನು ಸಮರ್ಥವಾಗಿ ನಿಭಾಯಿಸಿದ್ದೇನೆ. ಸಹೋದರನಾಗಿ ಸದಾ ನಿಮ್ಮೊಂದಿಗಿರುತ್ತೇನೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಭಾವುಕರಾಗಿ ನುಡಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದಲ್ಲಿ ನಡೆದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಅವರು ಮಾತನಾಡಿದರು. ಪಾರ್ಲಿಮೆಂಟ್ ಬೋರ್ಡ್ ಮೀಟಿಂಗ್ನಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಈಶ್ವರಪ್ಪನವರ ಪುತ್ರ ಕಾಂತೇಶ್ನಿಗೆ ಟಿಕೆಟ್ ನೀಡುವಂತೆ ನಾನೇ ಮನವಿ ಮಾಡಿದ್ದೆ. ಆದರೆ ಸಭೆ ನನ್ನನ್ನು ಹಾವೇರಿ ಕ್ಷೇತ್ರದಿಂದ ನಿಲ್ಲಿಸುವ ತೀರ್ಮಾನ ಮಾಡಿತು. ಈ ಸಭೆ ನನಗೆ ವಿದಾಯ ಹೇಳುವುದಕ್ಕಲ್ಲ, ಜೋಶಿ ಅವರನ್ನು ಮತ್ತೊಮ್ಮೆ ಸಂಸದರನ್ನಾಗಿ ಮಾಡಲು ಎಂದರು.
ಆದರೆ ತಮ್ಮ ಉದ್ಯೋಗವನ್ನು ಮಾಡ್ತಾ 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 ಸಾರ್ವಜನಿಕ ಜೀವನದಲ್ಲಿ ಒಂದು ಬದ್ಧತೆಯಿಂದ ಕೆಲಸ ಮಾಡ್ತಾ ಮಾಡ್ತಾ ಎಂದೂ ಕೂಡ ನಾನು ಚುನಾವಣೆ ನಿಲ್ತೀನಿ ಅಂತ ಗೊತ್ತಿಲ್ಲ, ಎಂದೂ ಕೂಡ ನನಗೆ ಅಧಿಕಾರ ಪ್ರಾಪ್ತಿ ಆಗ್ತದೆ ಅಂತ ಗೊತ್ತಿಲ್ಲ. ಅದು ಯಾವುದನ್ನು ಬಯಸದೆ ಸಾರ್ವಜನಿಕ ಜೀವನದಲ್ಲಿ ಮಾಡ್ತಾ ಮಾಡ್ತಾ ಸಂಘರ್ಷಕ್ಕೆ ಕೈ ಹಾಕಿ ಹೋರಾಟವನ್ನು ಮಾಡಿ ಸಹಜವಾಗಿ ಜನರಿಂದಲೇ ನಾಯಕತ್ವವನ್ನು ಪಡೆದು ಪಕ್ಷದಲ್ಲಿ ಸಂಘಟನೆಯನ್ನು ಮಾಡಿ ಅದನ್ನು ಗುರುತಿಸಿ ಅವ್ರಿಗೆ ಚುನಾವಣೆ ನಿಲ್ಲುವಂತ ಅವಕಾಶ ಆ ಭಗವಂತನು ಮಾಡಿಕೊಟ್ಟ, ಪಕ್ಷದವರು ಕೂಡ ಮಾಡಿಕೊಟ್ರು. ಕೊಟ್ಟಂತ ಅವಕಾಶವನ್ನು ಸದುಪಯೋಗ ಮಾಡಿ ಎಲ್ಲಿಯೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ, ಯುವಕರಲ್ಲಿ ಯುವಕನಾಗಿ, ಹಿರಿಯರಲ್ಲಿ ಹಿರಿಯರಾಗಿ, ಕೇವಲ MP ಆಗಿ ಕೆಲಸವನ್ನು ಮಾಡಿಲ್ಲ ಅವರು, ಕೇಂದ್ರ ಸಚಿವರ ಕೆಲಸ ಮಾಡಿಲ್ಲ. ಒಬ್ಬ ಶಾಸಕನಾಗಿ ಏನ್ ಕೆಲಸ ಮಾಡಬೇಕು, ಒಬ್ಬ ಕಾರ್ಯಕರ್ತನಾಗಿ ಏನ್ ಕೆಲಸ ಮಾಡಬೇಕು, ಒಬ್ಬ ಮಂತ್ರಿಯಾಗಿ ರಾಜ್ಯದ ಹಿತವನ್ನು ಯಾವ ರೀತಿ ಕಾಪಾಡಬೇಕು, ಅಲ್ಲಿಂದ ಹಿಡಿದು ಒಬ್ಬ ಕಾರ್ಯಕರ್ತನಾಗಿ ಏನ್ ಕೆಲಸ ಮಾಡಬೇಕು, ಆ ರೀತಿ ಕೆಲಸವನ್ನು ಮಾಡಿದ್ದು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಮೊದಲೆಲ್ಲ ಎಂಪಿಗಳು ಹೆಂಗಿದ್ರು ಅಂತಂದ್ರೆ 5 ವರ್ಷಕ್ಕೆ ಮುಖ ತೋರಿಸ್ತಿದ್ರು. ಯಾರು MP ಇದಾರೆ ಅಂತ ಗೊತ್ತಿರಲಿಲ್ಲ. ಬಹಳ
ಇದೇ ವೇಳೆ ಸಭೆಯಲ್ಲಿ ಉಪಸ್ಥಿತರಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ದೇಶದ ಭವಿಷ್ಯದ ದೃಷ್ಟಿಯಿಂದ ಈ ಚುನಾವಣೆ ಮಹತ್ವ ಪಡೆದಿದೆ. ಸ್ವತಂತ್ರ ಪಡೆದ 75 ವರ್ಷಗಳಲ್ಲಿ ಭಾರತೀಯರು ಪ್ರಗತಿಯ ಕನಸು ಕಂಡಿದ್ದು, ಮೋದಿಯವರು ಪ್ರಧಾನಿಯಾದ ಮೇಲೆ ಜಗತ್ತು ಭಾರತವನ್ನು ಗೌರವದಿಂದ ಕಾಣುತ್ತದೆ. ಭಯೋತ್ಪಾದನೆ ನಿಯಂತ್ರಣದಲ್ಲಿರುವುದರಿಂದ ಜಗತ್ತಿನ ವಿವಿಧ ದೇಶಗಳು ಭಾರತದಲ್ಲಿ ಹೂಡಿಕೆ ಮಾಡುತ್ತಿವೆ. ಇದರಿಂದ ಆರ್ಥಿಕತೆ ಸದೃಢವಾಗುತ್ತಿದೆ ಎಂದು ತಿಳಿಸಿದರು.
ಏನೊಂದು ಪರಿಸ್ಥಿತಿ ಇತ್ತು, ಆ 75 ವರ್ಷದ ಪರಿಸ್ಥಿತಿಯನ್ನ ಏನಾದರೂ ಒಂದು ಬದಲಾವಣೆ ಆಗಬಹುದು ಅನ್ನುವಂಥ ಆಶಂಕೆಯಿಂದ ಕಾಣಲಿಕ್ಕೆ ಶುರುವಾಗಿದ್ದು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ನಂತರ ಅನ್ನುವಂಥದ್ದು ಯಾವ ಅನುಮಾನ ಇಲ್ಲದೆ ಹೇಳ್ಬೋದು ನಾವು.
ಆರಂಭಿಕ 5 ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರದ ಸಮಯದಲ್ಲಿ 14ರಿಂದ 19ರ ಅವಧಿಯಲ್ಲಿ ನಾವು ಮಾಡಿದ ಪ್ರಮುಖ ಕೆಲಸ ಅಂತಂದ್ರೆ, ಏನೊಂದು ಭ್ರಷ್ಟಾಚಾರದಿಂದ ವ್ಯವಸ್ಥೆ ತುಂಬಿ ತುಳುಕ್ತಾ ಇತ್ತು. ಎಲ್ಲವನ್ನು ಅವ್ಯವಸ್ಥೆಯ ಮೂಲವನ್ನಾಗಿ ಮಾಡಿಟ್ಟಿದ್ರು, ಅವ್ಯವಸ್ಥೆಯನ್ನ ಮಾಡಿಟ್ಟಿದ್ರು. ಆ ಎಲ್ಲವನ್ನು ಸುಧಾರಣೆ ಮಾಡುವಂತ ಕೆಲಸಕ್ಕೆ ನಮ್ಗೆ ಹೆಚ್ಚು ಕಡಿಮೆ 5 ವರ್ಷ. ಎಷ್ಟು
ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀಕಾಂತ್ ದುಂಡಿಗೌಡ್ರ, ಶಶಿಧರ್ ಯಲಿಗಾರ್, ಬಸವರಾಜ್ ಕೇಲಕಾರ, ಶಿವಾನಂದ ಮ್ಯಾಗೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 live news, Shiggavi.